ಬಂಧುಗಳೇ, ಇವತ್ತು ನಿಜವಾಗ್ಲೂ ಅನುಗೊಂಡನಹಳ್ಳಿ ಹೋಬಳಿಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂತ ಒಂದು ದಿನ. ಕೇಂದ್ರ ಸ್ಥಾನದಲ್ಲಿ ಇವತ್ತು RI ಅವ್ರಿಗೆ, DT ಅವ್ರಿಗೆ ಸುಮಾರು ವರ್ಷಗಳಿಂದ ಒಂದು ಕಚೇರಿ ಇರಲಿಲ್ಲ, ಅವ್ರದೇ ಆದಂತ ಪ್ರತ್ಯೇಕವಾದಂತ ಕಾರ್ಯನಿರ್ವಹಣೆಗೆ ಜಾಗ ಇರಲಿಲ್ಲ. ಇವತ್ತ ಆ ಸ್ಥಳನ ಗುರುತಿಸಿ ಹೆದ್ದಾರಿಯಲ್ಲಿ ಒಳ್ಳೆ ನೂತನವಾದಂತ ನಮ್ಮ ಕಂದಾಯ ಇಲಾಖೆಯ ಕಚೇರಿನ ಇವತ್ತು ನಾವು ಉದ್ಘಾಟನೆ ಮಾಡಿದೀವಿ. ಅದೇ ರೀತಿಯಲ್ಲಿ ನಮ್ಮ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯತಿಯ ಕಟ್ಟಡ ಸುಮಾರು 2.5-3 ವರ್ಷದ ಹಿಂದೆಗಡೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಅಧ್ಯಕ್ಷರುಗಳು ನರೇಗಾ ಅನುದಾನದಲ್ಲಿ ಪ್ರಾರಂಭ ಮಾಡಿ ನಾನಾ ಕಾರಣಗಳಿಂದ ಉದ್ಘಾಟನೆ ಆಗದೆ ನಿಂತಿದ್ದಂತ ಕಚೇರಿನ ಇವತ್ತಿನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಅವರು, ಎಲ್ಲ ನಮ್ಮ ಸದಸ್ಯರುಗಳು ಸೇರ್ಕೊಂಡು ಪಂಚಾಯಿತಿ ಅನುದಾನ, CSR ಇವೆಲ್ಲವುಗಳನ್ನು ಕೂಡ ಬಳಸಿ ನನ್ನ ಅಂದಾಜು ಹೊಸಕೋಟೆ ತಾಲೂಕಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲ, ಕರ್ನಾಟಕ ರಾಜ್ಯಕ್ಕೇನೆ ಮಾದರಿಯಾದಂತ ಗ್ರಾಮ ಪಂಚಾಯತಿ ಕಟ್ಟಡನ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಕಟ್ಟಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಇವತ್ತು ಅವರೆಲ್ಲರಿಗೂ ಕೂಡ ಪಾಯದಿಂದ ಯಾರು ಪ್ರಾರಂಭ ಮಾಡಿದ್ರು ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ವಿ. ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಮುಖಂಡರ ಹತ್ರ ಎಲ್ಲ ಚರ್ಚೆ ಮಾಡಿದ್ವಿ. ಏನೋ ಒಂದು ಭೂಮಿ ಪೂಜೆ ಮಾಡ್ಬೋದು, ಗುದ್ಲಿ ಪೂಜೆ ಮಾಡ್ಬೋದು, ಟೇಪ್ ಕಟ್ ಮಾಡ್ಬೋದು, ಮಾಡಿದ್ರೆ ಸಾಲದು. ಇವತ್ತು ತಾವು ಆಶೀರ್ವಾದ ಮಾಡಿ ಶಾಸಕನಾಗ್ಬೇಕು ಅಂತಂದ್ರೆ ಪ್ರಮುಖವಾಗಿ ನನಗೆ ಲೀಡ್ ಕೊಟ್ಟಂತ ಹೋಬ್ಳಿ ಇವತ್ತು ಅನುಗೊಂಡನಹಳ್ಳಿ ಹೋಬ್ಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳಕ್ಕೆ ಬಯಸ್ತೇನೆ. ಮತದಾನಗಳ ಎಣಿಕೆ ಆಗ್ಬೇಕಾದಾಗ ಬೆವರು ನೀರು ಇಳಿಯಕ್ಕೆ ಯಾವಾಗ ಶುರುವಾಗಿದ್ದು ಅಂತಂದ್ರೆ, ಒಂದು ಜಡಿಗೆನಹಳ್ಳಿ ಭಾಗದಲ್ಲಿ ಏನು ಎಣಿಕೆ ಆಯ್ತು, ಬೆವರು ನೀರು ಇಳಿಯಕ್ ಶುರು ಆಯ್ತು. ಬೆವರು ನೀರು ಯಾವಾಗ ನಿಂತಿತ್ತು ಅಂದ್ರೆ ಅನುಗೊಂಡನಹಳ್ಳಿ ಹೋಬಳಿಯ ಬೂತ್ ಎತ್ತಕ್ಕೆ ಶುರು ಮಾಡಿದಾಗ ಆವಾಗೇನು ಬೆವರು ನೀರು ಪ್ರಾರಂಭ ಆಗಿತ್ತು. ಬೆವರು ನೀರು ನಿಂತಿದ್ದು ಅನುಗೊಂಡನಹಳ್ಳಿ ಹೋಬಳಿಯ ಬೂತ್ಗಳನ್ನ ನಾವು ಎತ್ತಿ ಎಣಿಕೆ ಮಾಡೋದ್ರಿಂದ. ಆದ್ರಿಂದ ತಾವೆಲ್ಲ ಮತದಾನ ಹಾಕಿ ಆಶೀರ್ವಾದ ಏನ್ ತಾವು ಮಾಡ್ಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರಕ್ ಬಯಸ್ತೇನೆ. ಬಂಧುಗಳೇ, ಆಗ್ಲೇ ಹೇಳ್ದಂಗೆ ಕಾರ್ಯಕ್ರಮನ ನಾವು ಮಾಡಿ ಮುಗಿಸ್ಕೊಂಡು ಹೋಗ್ಬೋದಿತ್ತು. ಇವತ್ತು ತಾವು ಆಶೀರ್ವಾದ ಮಾಡಿ ಶಾಸಕನಾಗಿ ಆಯ್ಕೆ ಮಾಡಿ ಸುಮಾರು 2.5 ವರ್ಷ ಆಗುತ್ತೆ. ಡಿಸೆಂಬರ್ಗೆ 2.5 ವರ್ಷ ಆಗುತ್ತೆ. ಇವತ್ತು 2.5 ವರ್ಷ ಆಗ್ತಾ ಬರ್ತಾ ಇದೆ. ಆದ್ರಿಂದ ಮಧ್ಯಂತರದ ಒಂದು ವರದಿ, ಅಂದ್ರೆ ಮಿಡ್ ಟರ್ಮ್ ರಿಪೋರ್ಟ್ ಅಂತ ಏನ್ ಹೇಳ್ತಾರೆ, ಆ ಮಧ್ಯಂತರದ ಒಂದು ವರದಿ ಮತ್ತೆ ತಮ್ಮೆಲ್ಲರ ಜೊತೆ ಒಂದು ಮೀಟ್ ಆಗಿ ಮಾತಾಡಿ ವಿಶ್ವಾಸ ಇಟ್ಕೊಳ್ಳಂತ ಒಂದು ಅವಕಾಶ.
ಏನಂದ್ರೆ ರವೀಣ, ಬೇರೆ ಬೇರೆ ಹೋಬ್ಳಿಗಳಲ್ಲಿ ಪಾಪ ನಂದಗುಡಿ ಸ್ಕೂಲ್ ಬೆಲೆ ಅಲ್ಲೆಲ್ಲ ಬಡವರು ಹೋಬ್ಳಿ, ಇಲ್ಲಿ ಸ್ಕ್ವೇರ್ ಫುಟ್ ಬೆಲೆ ಇರೋಂತ ಹೋಬ್ಳಿ ನೀವ್ ಹೇಳ್ದಂಗೆ ಬೇರೆ ಕಡೆ ಎಕರೆ ಗುಂಟೆಗಳ ಬೆಲೆ ಇರೋ ಹೋಬ್ಳಿ ಇದ್ರೆ, ಬೇರೆ ಕಡೆ ಎಕರೆ ಗುಂಟೆಗಳ ಬೆಲೆ ಇರೋಂತ ಹೋಬ್ಳಿ ಆದ್ರೆ, ಅಡಿ ಅಡಿ ಬೆಲೆ ಇರೋಂತ ಹೋಬ್ಳಿ, ಇಂಚ್ ಇಂಚ್ ಬೆಲೆ ಇರೋಂತ ಹೋಬ್ಳಿ ಯಾವ್ದಾದ್ರು ಆದ್ರೆ ಅದು ಇವತ್ತು ಅನುಗೊಂಡಹಳ್ಳಿ ಹೋಬ್ಳಿ. ತಂದೆ ಆದಂತ ಸಾಕಷ್ಟು ಅನುದಾನಗಳನ್ನ ಸೃಜನೆ ಮಾಡುವಂತ ಅವಕಾಶಗಳು, ಲೇಔಟ್ಗಳ ಅವಕಾಶಗಳಾಗಿರ್ಬೋದು, ವೇರ್ ಹೌಸ್ಗಳ ಅವಕಾಶಗಳಾಗಿರ್ಬೋದು, ಈ ರೀತಿಯಾಗಿ ತಂದೆ ಆದಂತಹ ಪಂಚಾಯತಿಗಳಲ್ಲಿ ಅಭಿವೃದ್ಧಿಗಳನ್ನ ಪಡ್ಕೊಳ್ಳುವಂಥದ್ದು ಹೋಬ್ಳಿ ಯಾವ್ದಾದ್ರು ಅವಕಾಶ ಇದ್ರೆ ಅದು ಅನುಗೊಂಡಹಳ್ಳಿ ಹೋಬ್ಳಿ ಮಾತ್ರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಕಸಬಾ ಅಲ್ಲಿ ಕೆಲವೊಂದು ಊರುಗಳನ್ನ ಬಿಟ್ರೆ ಅನುಗೊಂಡಹಳ್ಳಿ ಹೋಬ್ಳಿಯಲ್ಲಿ ಈ ರೀತಿಯಾದಂತ ತಂದೆ ಆದಂತ ಸಂಪನ್ಮೂಲಗಳನ್ನ ಸೃಜನೆ ಮಾಡ್ಕೊಳ್ಳೋಕೆ ಶಕ್ತಿ ಇರ್ತಕ್ಕಂತ ಒಂದು ಹೋಬ್ಳಿ ಅನುಗೊಂಡಹಳ್ಳಿ ಹೋಬ್ಳಿ. ಆದ್ರಿಂದ ಇವತ್ತು ನಾವೆಲ್ಲರೂ ಸೇರಿ CSR ಅಡಿಯಲ್ಲಿ ಈಗಾಗಲೇ ನಾವು ನಮ್ಮ ಮೇಡಹಳ್ಳಿ ಗ್ರಾಮದಲ್ಲಾಗಿರ್ಬೋದು, ಓಬ್ಲಾಪುರ ಗ್ರಾಮದಲ್ಲಾಗಿರ್ಬೋದು, ಇಲ್ಲೇ ಇರ್ತಕ್ಕಂಥ ಗ್ಲೋಬಲ್ ಗ್ರೀನ್ ಸಂಸ್ಥೆ ವತಿಯಿಂದ ನಾವು ಶಾಲೆ ಕೊಠಡಿಗಳ ಅಭಿವೃದ್ಧಿ ಮಾಡಿಕೊಂಡು ಏನಿವತ್ತು ರವಿಯಣ್ಣವ್ರು ಹೇಳಿದ್ರು, ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಆದ್ಯ ಜವಾಬ್ದಾರಿ ಕರ್ತವ್ಯ ಏನಂತಂದ್ರೆ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಕೆಳವರ್ಗದಲ್ಲಿರ್ತಕ್ಕಂಥ ತಳಮಟ್ಟದಲ್ಲಿರ್ತಕ್ಕಂಥವ್ರನ್ನ ಏಳಿಗೆ ಮಾಡಂತ ಜವಾಬ್ದಾರಿ ನಮ್ಮೆಲ್ಲರದು ಅಂತ ನಾವು ಈ ಸಂದರ್ಭದಲ್ಲಿ ತಿಳ್ಕೊಂಡು ಶಾಲೆಗಳಿಗೆ ಒತ್ತು ಕೊಟ್ಟು ಯಾವ್ಯಾವ ತರದಲ್ಲಿ ಅಭಿವೃದ್ಧಿ ಮಾಡಕ್ ಸಾಧ್ಯನೋ ಎಲ್ಲವನ್ನೂ ಕೂಡ ನಾವು ಮಾಡ್ಕೊಂತಾ ಬಂದಿದ್ದು. ವಿಶೇಷವಾಗಿ ಕಳೆದ ಒಂದು 2.5 ವರ್ಷದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ರು, ನವೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತಂತೆ, ಕ್ರಾಂತಿ ಆಗುತ್ತಂತೆ ಅಂತೇಳಿ. ವಿಶೇಷವಾಗಿ ಒಂದು ಮಾತು ಹೇಳ್ತೀನಿ, ಕಳೆದ 2.5 ವರ್ಷದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ DK Shivakumar ಅವರ ಸರ್ಕಾರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕ್ರಾಂತಿನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನೆಸ್ಕೋಬೇಕಾಗ್ತದೆ. 5 ಗ್ಯಾರಂಟಿಗಳು ಕೂಡ ಮುಖಾಂತರವಾಗಿ ಪ್ರತಿ ಮನೆ ಮನೆಯಲ್ಲಿ ಕೂಡ ಬೆಳಕು ಮೂಡಿಸ್ತಾ ಇರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಬಂಧುಗಳೇ, ಅಧಿಕಾರಕ್ಕೆ ಬರ್ದಾಗಿಂದ ಕೆರೆಗಳಿಗೆ ನೀರರ್ಸಂತ, ವೆಂಗಯ್ಯ ಯೋಜನೆಯಿಂದ ನೀರರ್ಸಂತ ಕೆಲಸ ಸುಮಾರು 130 ಕೋಟಿಗಳ ವೆಚ್ಚದಲ್ಲಿ ಅನುಗೊಂಡಹಳ್ಳಿ ಹೋಬಳಿ, ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಮಾಡಿದೀವಿ. ಇವತ್ತು ಬಡವರಿಗೆ ಸೂರಿರ್ಬೇಕನ್ನಂತ ಒಂದು ನಿಟ್ಟಿನಲ್ಲಿ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೊನ್ನೆ ಸುಮಾರು 350 ಮನೆಗಳಿಗೆ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದೀವಿ. ಒಟ್ಟಾರೆ ಸುಮಾರು 15 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 150 ಕುಟುಂಬಗಳಿಗೆ ಇವತ್ತು ಸೂರು ಕೊಡುವಂತಹ ಕೆಲಸನ ಸಮೇತನಹಳ್ಳಿಯಲ್ಲಿ ನಡವತ್ತಿ ಗ್ರಾಮದಲ್ಲಿ ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಲ್ಲಿ ಎಲ್ಲೆಲ್ಲಿ ನಮಗೆ ಜನಸಂಖ್ಯೆಯ ದಟ್ಟಣೆ ಇದೆಯೋ ಆ ಎಲ್ಲಾ ಗ್ರಾಮಗಳಲ್ಲಿ ಕೂಡ ಮಾಡಬೇಕು ಅಂತೇಳಿ ಇವತ್ತು ಬೆಂಗಳೂರಿಗೆನೆ ಹೊಂದ್ಕೊಂಡಂತ ಅನುಗೊಂಡಹಳ್ಳಿ ಹೋಬಳಿಯ ಬೋತ್ನಸಳ್ಳಿ ಗ್ರಾಮ ಆಗಿರ್ಬೋದು, ಕೋಡಹಳ್ಳಿಯಲ್ಲಾಗಿರ್ಬೋದು, ಚಿಕ್ಕಟಿನವಿಯಲ್ಲಾಗಿರ್ಬೋದು, ಕಸಬಾ ಎಲ್ಲಾ ಭಾಗಗಳಲ್ಲಿ ಕೂಡ ಅಭಿವೃದ್ಧಿ ಮಾಡ್ಕೊಡ್ತೀವಂತ ಆಶ್ವಾಸನೆಯನ್ನ ಕೊಡ್ತಾ ಶಾಶ್ವತವಾದಂತ ಕೆಲಸಗಳನ್ನ ನಾವು ಮಾಡೋಕ್ಕೋಸ್ಕರ ಏನಿವತ್ತು ಹೊಸಕೋಟೆ ನಗರದಲ್ಲಿ 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಆಗಿರ್ಬೋದು, 100 ಹಾಸಿಗೆಗಳ ಸಾರ್ವಜನಿಕ ಆಸ್ಪತ್ರೆ ಆಗಿರ್ಬೋದು, APMC yard ಆಗಿರ್ಬೋದು, ನೂತನವಾಗಿ ಇನ್ನೇನು ಕೆಲ ದಿನಗಳಲ್ಲಿ ನಾವು ನಿರ್ಮಾಣ ಮಾಡಂತ ಪ್ರಜಾಸೌಧ ಆಗಿರ್ಬೋದು, ನಮ್ಗೆ ಮಂತ್ರಿಗಳು ಕೊಟ್ಟಂತ ಆಶ್ವಾಸನೆ ಪ್ರಕಾರ ತಾಲೂಕ್ ಪಂಚಾಯತಿ ಕಟ್ಟಡ ಆಗಿರ್ಬೋದು, ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ನಂದಗುಡಿ ಸೂಲ್ಬೇರೆ ಹೋಬಳಿಗಳಿಗೆ ಏತ ನೀರಾವರಿ ಯೋಜನೆ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಬರೀ 2 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಅಂತಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರದ್ದು, ಸಿದ್ದರಾಮಯ್ಯ ಅವರು, DK Shivakumar ಅವರ ಸರ್ಕಾರದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ ಬಂಧುಗಳು. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಈ ಭಾಗಕ್ಕೆ ನಾವು ಮಾಡ್ಕೊಳ್ಬೇಕಾಗಿದೆ. ಈಗ ತಾನೇ ನಾನು ಮಾತಾಡ್ಬೇಕಾದಾಗ ನಮ್ಮ ಡಬಲ್ ಅವರು, ಎಲೆಕ್ಟ್ರಿಕಲ್ ಬೆಸ್ಕಾಂ ಡಬಲ್ ಅವರು ವೆಂಕಟೇಶ್ ಅವರು ಹೇಳ್ತಾ ಇದ್ರು, ನಾರಾಯಣಕೆರೆ ಗ್ರಾಮದಲ್ಲಿ ವಿದ್ಯುತ್ತಿನ ಕೊರತೆಯಿಂದ, ವಿದ್ಯುತ್ತಿನ ತೊಂದರೆಯಿಂದ 3-4 ದಿನದಿಂದ ಅಥವಾ ಕೆಲವೊಂದು ತಿಂಗಳ ಹಿಂದೆ ಆದಂತ ಗಲಾಟೆಗೆ ಒಂದು ಶಾಶ್ವತವಾದಂತ ಪರಿಹಾರ ಕೊಡಬೇಕು ಅಂತ ಹೇಳಿ ನಾರಾಯಣಕೆರೆ ಭಾಗಕ್ಕೆನೆ ಪ್ರತ್ಯೇಕವಾದಂತ ಒಂದು ಫೀಡರ್ ನ ಕೊಟ್ಟು ಆ ಭಾಗದಲ್ಲಿ ಯಾವುದೇ ವಿದ್ಯುತ್ತಿನ ಸಮಸ್ಯೆಗಳಿಲ್ಲದೆ ಇರಲಿ ಅಂತ ಹೇಳಿ ಇವತ್ತು ಅವರು ಕ್ರಮ ತಗೊಂಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ನಾನು ಸಲ್ಲಿಸಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಏನ್ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ಗುಂಡೂರು, ಸಿದ್ದನಪುರ, ಶಿವನ್ಪುರ, ಮಾರಂಗೆರೆ ಈ ಗ್ರಾಮಗಳಲ್ಲಿ ಕೂಡ ವಿದ್ಯುತ್ತಿನ ಸಮಸ್ಯೆ ಏನಿದೆ, ಈಗಾಗಲೇ ನಮ್ಮ KPTCL W ಅವರು ಕೂಡ ಬಂದಿದ್ದಾರೆ. ಸತ್ನೂರ್ ಹತ್ರ ಒಂದು ಪ್ರತ್ಯೇಕವಾದಂತಹ ಸಬ್ ಸ್ಟೇಷನ್ ನ ಮಾಡಿ ಆ ಭಾಗದಲ್ಲಿ ಕೂಡ ವಿದ್ಯುತ್ತಿನ ಸಮಸ್ಯೆಗೆ ಶಾಶ್ವತವಾದಂತಹ ಪರಿಹಾರನ ಒದಗಿಸ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ನಮ್ಮ ಭಾಗಗಳಲ್ಲಿ ರವಿ ಅಣ್ಣವರು ನಮಗೆ ಕೊಟ್ಟಿರ್ತಕ್ಕಂತ ಬೆಂಬಲ ಮಾನಸಿಕವಾಗಿರ್ಬೋದು, ನಮ್ಗೆ ಅಧಿಕಾರದಿಂದ ರಾಜಕೀಯವಾಗಿರ್ಬೋದು, ಜೊತೆಯಲ್ಲಿ ಪ್ರತಿ ಸಂದರ್ಭದಲ್ಲಿ ಕೂಡ ನಿಂತಂತವರು ಸನ್ಮಾನ್ಯ DK Shivakumar ಅಣ್ಣವರು ಹೊಸಕೋಟೆಗೆ ಬಂದಂತ ಕಾರ್ಯಕ್ರಮದಲ್ಲಿ ಹೇಳಿದ್ರು, ಕನಕಪುರ ಹೆಂಗೋ ಹೊಸಕೋಟೆ ಹಂಗೆ ಅಂತ. ನಾನು ಕೂಡ ಈ ವೇದಿಕೆ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಹೊಸಕೋಟೆ ನಮ್ಮ ಜನ ಅಂದ್ರೆ ಎಷ್ಟು ಪ್ರೀತಿನೋ ಕನಕಪುರ ಅಂದ್ರೆ ನಮ್ಗೆ ಅಷ್ಟೇ ಪ್ರೀತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ನಮಗೆ ಕೊಟ್ಟಿರ್ತಕ್ಕಂತ ನಂಬಿಕೆ, ಪ್ರೀತಿ, ವಿಶ್ವಾಸನ ನಾವು ಅವ್ರ ಜೊತೆ ಯಾವತ್ತಿಗೂ ಕೂಡ ನಿಂತು ಆ ಋಣನ ತೀರ್ಸಕ್ಕೆ ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ ಅಂತ ಈ ವೇದಿಕೆ ಮುಖಾಂತರವಾಗಿ ನಾನು ರವಿಯಣ್ಣವ್ರಿಗೆ ಆಶ್ವಾಸನೆ ಕೊಡ್ತಾ, ಈ ಭಾಗದಲ್ಲಿರ್ತಕ್ಕಂತ ಸ್ಥಳೀಯ ಸಂಸ್ಥೆಗಳಿಗೆ ಅನುಕೂಲ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಮುಗ್ಬಾಳ ಗ್ರಾಮ ಪಂಚಾಯತ್, ಶಿವನಾಪುರ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ 25 ಲಕ್ಷ ಆಗಿರ್ಬೋದು, ಈ ಎಲ್ಲ ಅನುದಾನಗಳನ್ನ ಕೊಟ್ಟು ಮೊನ್ನೆ ತಾನೇ ಅವರ ಮನೆ, ಅವರ ಕಚೇರಿಗೆ ಹೋಗಿ ರವೀಣ ಇನ್ನೊಂದು 25 ಲಕ್ಷ ರೂಪಾಯಿ ಕೊಡೋಣ ಅಂತ ಕೇಳಿದೆ. ಶರತ್, ನೀನ್ 25 ಕೇಳಬಾರ್ದು, 50 ಕೇಳ್ಬೇಕು ನೀನು ಅಂತೇಳಿ 50 ಲಕ್ಷ ರೂಪಾಯಿಗಳ ಅನುದಾನ.
50 ಲಕ್ಷ ರೂಪಾಯಿಗಳ ಅನುದಾನನ ಹೊಸಕೋಟೆ ತಾಲೂಕು ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಮುತ್ಸಂದ್ರ ನಮ್ಮ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯತಿಯ ಕಟ್ಟಡಕ್ಕೆ ಯಾವುದೇ ಆದ ಒಂದು ಕೊರತೆ ಇದ್ರೆ ಆ ಕೊರತೆನ ಬರ್ಸ್ಕೊಡಕ್ಕೋಸ್ಕರ ಅನುದಾನಗಳನ್ನ ರವಿ ಅಣ್ಣವ್ರ ಹತ್ರ ಬಿಡುಗಡೆ ಮಾಡ್ಕೊಳ್ಬೇಕು ಅಂತ ಕಳಕಳಿಯಾಗಿ ಈ ವೇದಿಕೆ ಮುಖಾಂತರವಾಗಿ ಮನವಿ ಮಾಡ್ತಾ ಇದ್ದೀನಿ. ಆದ್ರಿಂದ ಬಂಧುಗಳೇ, ಇವತ್ತೇನು ತಾವೆಲ್ಲರೂ ಕೂಡ ಬಂದಿದ್ದೀರಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಳೆ ಬಂದ್ರು ಕೂಡ, ಗಾಳಿ ಬಂದ್ರು ಕೂಡ, ಯಾವ್ದನ್ನು ಕೂಡ ಆದ್ರೂ ಕೂಡ ಚತುರ್ಥಿಯಲ್ಲಿ ಜೊತೆಗಿದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರು, ಪ್ರತಿಯೊಂದು ಊರಿಂದ ಕೂಡ ಮುಖಗಳನ್ನ ನೋಡಿದ್ರೆ ಪ್ರತಿ ಊರಿಂದ ಕೂಡ ನಮ್ಮ ಮುಖಂಡರುಗಳು ಬಂದವರು. ಇಲ್ಲಿ ಯಾರನ್ನೂ ಕೂಡ ನಾವು ಓಡಿಸ್ಕೊಂಡು ತರಬೇಕಾಗಿಲ್ಲ. ಬಂದಿರ್ತಕ್ಕಂಥವ್ರು ಪ್ರತಿಯೊಬ್ರು ಕೂಡ ನಮಗೋಸ್ಕರ ರಕ್ತ ಬೆವರ್ನ ಸುರಿಸಿದಂತವ್ರು. ಆದ್ರಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಕಡೆಯಲ್ಲಿ ರವಿ ಅಣ್ಣವ್ರು ಹೇಳ್ದಂಗೆ ನಾವಿಟ್ಕೊಂಡಂತ ಯಾವುದೇ ಒಂದು ಕಾರ್ಯಕ್ರಮನ ತಳಮಟ್ಟಕ್ಕೆ ತಲುಪಿಸಂತ ಜವಾಬ್ದಾರಿ, ಸಾರ್ವಜನಿಕರಿಗೆ ತಲುಪಿಸಂತ ಜವಾಬ್ದಾರಿ ಯಾರಿಗೆ ಸಲ್ಲುತ್ತಂತಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೆ ಸಲ್ಲುತ್ತೆ. ಇವತ್ತು ಇವರೆಲ್ಲರೂ ಕೂಡ ವಿಶ್ವಾಸ ನಂಬಿಕೆ ನಮ್ಮ ಮೇಲೆ ಯಾಕೆ ಇಟ್ಕೊಂಡಿರೋದಂತಂದ್ರೆ ಯಾವುದೇ ಕಷ್ಟ ಸುಖ ಏನೇ ಕಷ್ಟ ಕಾರ್ಪಣ್ಯ ಆಗಿರ್ಲಿ ಅದಕ್ಕೆ ಯಾವುದೋ ಒಂದು ಪರಿಹಾರ ಸಿಗುತ್ತೆ ಅಂತ ಒಂದು ವಿಶ್ವಾಸ ನಂಬಿಕೆ ಜೊತೆ ನಮ್ಮ ಜೊತೆ ಇದ್ದಾರೆ. ಆದ್ರಿಂದ ಸರ್ಕಾರದಲ್ಲಿ ಎಲ್ಲಕ್ಕಿಂತ ಸುಲಭ ಏನಂತಂದ್ರೆ ಇಲ್ಲ ಅಂತ ಹೇಳಂತದ್ದು, ಬಂದ್ರೆ ಆಗಲ್ಲ ಅನ್ನಂಥದ್ದು, ಮುಂದಕ್ಕೆ ನೋಡೋಣ ಅನ್ನಂಥದ್ದು. ಆದ್ರಿಂದ ಅಧಿಕಾರಿಗಳಿಗೆಲ್ಲರೂ ಕೂಡ ಈ ವೇದಿಕೆ ಮುಖಾಂತರ ನನ್ನ ಬೇಡಿಕೆ ಅಂತ ಕೇಳ್ಕೊಳ್ರಿ, ನಾನ್ ನಿಮ್ಮಲ್ಲಿ ಅಪೇಕ್ಷೆ ಮಾಡ್ತಾ ಇರೋದಂತ ಅನ್ಕೊಳ್ರಿ, ಆದೇಶ ಕೊಡ್ತಾ ಇರೋದಂತ ಅನ್ಕೊಳ್ರಿ, ಬಂದವರ ಕೆಲ್ಸನ ಮಾಡೇ ತಾವು ತೀರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಗೆ ಒಂದು ಆದೇಶ ನೀಡ್ತಾ ಇದ್ದೀನಿ. ಮಾರ್ಗಗಳನ್ನ ಹುಡುಕಿ ಸಾರ್ವಜನಿಕರಿಗೆ ಸಹಾಯ ಮಾಡಂತದ್ದೇ ನಮ್ ಜವಾಬ್ದಾರಿ. ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನಿನ ಇತಿಮಿತಿಗಳಲ್ಲಿ ಯಾವ ತರದಲ್ಲಿ ನಾವು ಬಡವರಿಗೆ, ತುಳಿತಕ್ಕೊಳಗಾದವ್ರಿಗೆ, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ಕೊಡ್ಬೇಕು ಅನ್ನೋಂಥದ್ದೇ ನಮ್ಮ ಕೆಲಸ. ಆ ಕೆಲಸನ ತಾವೆಲ್ಲರೂ ಕೂಡ ನಮ್ ಜೊತೆ ತೊಡಗಿಸ್ಕೊಂಡು ಇನ್ನು ಇವತ್ತು ನಾವೇನು ಜನಕ್ಕೆ ಅನುಕೂಲ ಮಾಡ್ಕೊಡ್ತಿದೀವೋ ಇನ್ನೂ ಚುರುಕಾಗಿ ಅವ್ರಿಗೆ ಮಾಡ್ಕೊಡಂತ ಕೆಲಸನ ನಮ್ಮ ತಾಲೂಕಾ ಪಂಚಾಯತಿ ಆಗಿರ್ಬೋದು, ತಾಲೂಕಾ ಕಚೇರಿ ಆಗಿರ್ಬೋದು, ಬೇರೆ ಬೇರೆ 28 ಲೈನ್ ಡಿಪಾರ್ಟ್ಮೆಂಟ್ಗಳಾಗಿರ್ಬೋದು, ಎಲ್ಲರೂ ಕೂಡ ಸೇರಿ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಖಂಡರು. ಒಂದು ವಾರದಿಂದ ನಾವು ಫೇಸ್ಬುಕ್ಗಳಲ್ಲಿ ನೋಡ್ತಾ ಇದೀವಿ, ಎಲ್ಲಾ ಪಿಕ್ಚರ್ಗಳು ಫೋಟೋಗಳು ಬರ್ತವೆ, ಕೂತ್ಕೊಂಡು ಸಭೆಗಳು ಸೇರಿರಂತದ್ದು, ಮೆನುಗಳು ಮಾಡಿರಂತದ್ದು, ಕಲ್ಲುಗಳು ರೆಡಿ ಮಾಡಿರಂತದ್ದು. ಅದರಿಂದ ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ. ಎಲ್ಲಾರು ಕೂಡ ಸೇರ್ಕೊಂಡು ಏನಿದನ್ನ ಯಶಸ್ವಿ ಮಾಡ್ಕೊಟ್ಟಿದ್ರ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ.